ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲ Hubballi M G R Kitchenಗೆ ಸ್ವಾಗತ. ನಾವಿವತ್ತು ಡಿಫ್ರೆಂಟ್ ಆದಂಥ ಇನೋವೇಟಿವ್ ಆದಂಥ ಒಂದು ರೆಸಿಪಿನ ಶೇರ್ ಮಾಡಕತ್ತೀವಿ. ಅದಕ್ಕೆ ನಾವಿಟ್ಟಂಥ ಹೆಸರು ಇಡ್ಲಿ ರಸಮಲಾಯ್ ಅಂತೇಳಿ. ಆ್ಯಕ್ಚುಲಿ ಇದು ಮೊನ್ನೆ ನಾವು ನಮ್ಮ ಮಹಿಳಾ ಮಂಡಲ ಕಾಂಪಿಟೇಷನ್ ಒಳಗೆ ಈ ರೆಸಿಪಿ ಮಾಡ್ಕೊಂಡು ಹೋಗಿದ್ದೆ. ಇದಕ್ಕೆ ಸೆಕೆಂಡ್ ಪ್ರೈಸ್ ಬಂತು. ಆ್ಯಕ್ಚುಲಿ ಟೇಸ್ಟ್ ಮಾತ್ರ ಜಡ್ಜಿಗೆ ಭಾಳ ಅಂದ್ರೆ ಭಾಳ ಲೈಕ್ ಆಯ್ತು. ನಾನು ರೆಸಿಪಿ ಬರ್ಕೊಂಡು ಹೋಗ್ಲಾರ್ದಕ್ಕೆ ಅಲ್ಲಿ ಮಾರ್ಕ್ಸ್ ಹೋಯ್ತಷ್ಟ. ಆದ್ರೆ ಭಾಳ ಒಂದು ಇನೋವೇಟಿವ್ ಆದಂಥ ರೆಸಿಪಿ ಅಂತ ಭಾಳ ಹೊಗಳಿದ್ರು ಇದಕ್ಕೆ ಅವರು. ಆ್ಯಕ್ಚುಲಿ ಇದು ಯೂಟ್ಯೂಬ್ನಾಗೂ ಮೇ ಬಿ ಇದು ಫಸ್ಟ್ ಟೈಮ್ ಕಾಣಿಸ್ತತಿ ಈ ರೆಸಿಪಿ. ಇಡ್ಲಿಯಿಂದ ನಾವು ರಸಮಲಾಯಿನ ಮಾಡಿವಿ. ಹಾಗಂದ್ರೆ ಈ ರಸಮಲಾಯಿನ ಯಾವ ರೀತಿ ಮಾಡೋದಂತ ಈಗ ನೋಡೋಣ ಬರ್ರಿ. ಇಡ್ಲಿ ರಸಮಲಾಯಿ ಮಾಡೋಕೆ ಫಸ್ಟು ಒಂದು ಅರ್ಧ ಲೀಟ್ರ್ನಷ್ಟಲ್ಲಿ ಹಾಲು ತೊಗೊಂಡೆ ನಾನೀಗ. ಹಾಲನ್ನ ಕಾಯಕ್ಕಿಟ್ಟೇನಿ. ಹಾಲು ಪೂರ್ತಿ ಕಂಪ್ಲೀಟಾಗಿ ಕಾದ ಮೇಲೆ ಒಂದು ಐದರಿಂದ ಹತ್ತು ನಿಮಿಷ ಇದನ್ನು ಕುದಿಸ್ಕೋಬೇಕು ಹಾಲನ್ನ. ಈ ಹಾಲು ಕಾದು ಕುದಿಯೋವರೆಗೂ ನಾವಿಲ್ಲೇ ಇಡ್ಲಿನ ರೆಡಿ ಮಾಡ್ಕೊಳ್ಳೋಣ. ಈಗಿಲ್ಲೇ ಇಡ್ಲಿ ಬ್ಯಾಟ್ರ್ ತೊಗೊಂಡೇನಿ. ನಾರ್ಮಲ್ ಇಡ್ಲಿಗೆ ಹೆಂಗೆ ನಾವು ಹಿಟ್ಟು ರೆಡಿ ಮಾಡ್ಕೊಂಡಿರ್ತೀವಿ ಅದೇ ಹಿಟ್ಟ ಇದು. ಆದರೆ ಇಲ್ಲಿ ಉಪ್ಪು ಸೋಡಾ ಅದೇನೂ ಹಾಕಿಲ್ಲ. ಈ ರೀತಿ ಗಟ್ಟಿಯಾಗಿನೇ ತೊಗೋಬೇಕು ಇದನ್ನು. ಯಾಕಂದರೆ ಇದಕ್ಕೆ ಸ್ವಲ್ಪ ನಾವು ಸಕ್ಕರೆ ಹಾಕ್ತೀವಲ್ಲ, ಈಗ ಸಕ್ಕರೆ ಹಾಕಿದ್ಮೇಲೆ ಇದು ತೆಳಗಾಕತಿ. ಅದಕ್ಕೆ ಗಟ್ಟಿಯಾದಂಥ ಇಡ್ಲಿ ಬ್ಯಾಟ್ರ್ ತೊಗೋಬೇಕು. ಈಗ ಇದಕ್ಕೆ ಒಂದು ಸ್ಪೂನಷ್ಟು ಸಕ್ಕರೆ ಹಾಕ್ಕೊಳಕ್ತೇನೆ. ಆಮೇಲೆ ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಉಪ್ಪು. ಆ್ಯಕ್ಚುಲಿ ನಾನು ಮೊನ್ನೆ ಕಾಂಪಿಟೇಷನ್ ಒಳಗೆ ಇದನ್ನು ಉಪ್ಪು ಹಾಕಿದ್ದಿಲ್ಲ. ಅವ್ರು ಜಡ್ಜ್ ಹೇಳಿದ್ರು ಯಾವುದೋ ಸ್ವೀಟ್ ಮಾಡೋ ಮುಂದೂ ಸ್ವಲ್ಪ ಉಪ್ಪಿನ ಹಾಕು, ಉಪ್ಪು ಹಾಕೋದ್ರಿಂದ ಅದು ಟೇಸ್ಟ್ ಇನ್ನೂ ಎನ್ಹ್ಯಾನ್ಸ್ ಆಕತ್ತಂತೇಳಿ. ಅದಕ್ಕೆ ಒಂದು ಚಿಟಿಕೆ ಅಷ್ಟು ಅಗ್ದಿ ಸ್ವಲ್ಪ ಉಪ್ಪು ಹಾಕ್ಕೊಂಡೇನಿ ಇದ್ರಾಗ. ಆಮೇಲೆ ಒಂದು ಚೂರು ಸೋಡಾ ಹಾಕ್ಕೋಬೇಕು ಸ್ವಲ್ಪ, ಇದಕ್ಕೆ ಸ್ವಲ್ಪ ಸೋಡಾ. ಇದಿಷ್ಟು ಹಾಕಿ ಚೆನ್ನಾಗಿ ಬೀಟ್ ಮಾಡ್ಕೊರಿ. ನೆಕ್ಸ್ಟ್ ಇದಕ್ಕೆ ಒಂದು ಸ್ಪೂನಷ್ಟು ಬಾದಾಮ್ ಮಿಲ್ಕ್ ಪೌಡ್ರ್ ಹಾಕೊಳಕತ್ತೇನೆ ಇಲ್ಲಿ ಕಲರ್ಗೆ. ಇಲ್ಲಿ ನಾವು ಬಾದಾಮ್ ಮಿಲ್ಕ್ ಪೌಡ್ರ್ ಯೂಸ್ ಮಾಡ್ಕೊಳಕತ್ತೇನೆ. ಇಲ್ಲಾಂದ್ರೆ ನೀವು ಡೈರೆಕ್ಟ್ ಬಾದಾಮ್ ಪೌಡ್ರ್ ಮಾಡಿಕೊಂಡು ಕೇಸರ್ನ ಹಾಲನ್ನೇ ಹಾಕ್ಕೊಂಡು ಕಲರ್ಗೆ ಹಾಕೋಬೋದು ನೀವು ಇದನ್ನು. ಇಲ್ಲಾಂದ್ರೆ ಡೈರೆಕ್ಟ್ ಬಾದಾಮ್ ಮಿಲ್ಕ್ ಪೌಡ್ರ್ ಬರ್ತೈತಲ್ಲ, ಅದನ್ನ ಇದಕ್ಕೆ ಹಾಕ್ಕೊಂಡು ಕಲರ್ ಯೆಲ್ಲೋಯಿಶ್ ಆಗಿ ಬರ್ತದೆ ಇದು. ಈಗ ಇದು ಇಡ್ಲಿ ಬ್ಯಾಟ್ರನ್ನ ಬಟನ್ ಇಡ್ಲಿ ಪ್ಲೇಟ್ ಬರುತ್ತಲ್ಲ, ಅದ್ರೊಳಗೆ ಸ್ವಲ್ಪ ಲೈಟಾಗಿ ಎಣ್ಣೆ ಅಪ್ಲೈ ಮಾಡ್ಕೊಳಕತ್ತೀನಿ. ಈ ಬಟನ್ ಇಡ್ಲಿ ಪ್ಲೇಟ್ ಒಳಗೆ ಹಾಕೊಂಡ್ರೆ ಶೇಪು ಸೇಮ್ ರಸಮಲಾಯಿ ಟೈಪ್ನ ಬರ್ತಾವೆ ಇಡ್ಲಿ ಶೇಪ್ ಅವು. ಆದಷ್ಟು ಈ ಬಟನ್ ಇಡ್ಲಿನೇ ಹಾಕೋಬೇಕು ಇದಕ್ಕೆ. ಇಲ್ಲ ಅಂದ್ರೆ ದೊಡ್ಡದು ಇಡ್ಲಿ ಪ್ಲೇಟ್ನೊಳಗೆ ಸಣ್ಣ ಸಣ್ಣ ಇಡ್ಲಿ ಶೇಪ್ ಮಾಡಾದ್ರೂ ಹಾಕೋಬೋದು ನೀವು ಅದನ್ನು. ಈ ರೀತಿ ಬ್ಯಾಟರ್ ಗಟ್ಟಿಯಾಗಿ ಇರಬೇಕಿದು ಸ್ವಲ್ಪ. ಈಗ ಬಟನ್ ಇಡ್ಲಿ ಪ್ಲೇಟ್ನಾಗೆಲ್ಲ ಹಾಕೊಳ್ಳೋಣ. ಆದಷ್ಟು ಈ ಇಡ್ಲಿ ರಸಮಲಾಯಿ ಮಾಡ್ಬೇಕಾದ್ರೆ ಇಡ್ಲಿ ಹಿಟ್ಟು ಹುಳಿ ಬರ್ಲಾರ್ದಂಗೆ ನೋಡ್ಕೋಬೇಕು. ಫ್ರೆಶ್ ಆದಂಥ ಇಡ್ಲಿ ಹಿಟ್ಟಿನಾಗೆ ಮಾಡ್ಬೇಕು ಇದನ್ನು.
ಈಗ ಇಡ್ಲಿನ ಬೇಯೋಕಿಡೋದನ್ನ ಇದು ಇಡ್ಲಿ ರೆಡಿ ಆಗೋದ್ರೊಳಗೆ ನಾವು ಬಾದಾಮ್ ಮಿಲ್ಕ್ನ ರೆಡಿ ಮಾಡ್ಕೊಳ್ಳೋಣ. ಈಗ ಹಾಲು ಚಂದಂಗೆ ಕುದ್ದತಿ, ಒಂದು ಐದರಿಂದ ಹತ್ತು ನಿಮಿಷ ಚಂದಂಗೆ ಕುದ್ದತಿ ಈಗ ಅದು. ಈಗ ಹಾಲೆಲ್ಲ ಕುದ್ದ ಮೇಲೆ ಸ್ವಲ್ಪ ನಾವು ಇದಕ್ಕೆ ಬಾದಾಮ್ ಮಿಲ್ಕ್ ಪೌಡ್ರನ್ನ ಹಾಕೊಳಕತ್ತೀನಿ. ಇಲ್ಲಿ ಬಾದಾಮ್ ಡ್ರಿಂಕ್ ಮಿಕ್ಸ್ ಅಂತ ಬರೋದು, ಬಾದಾಮ್ ಹಾಲು ಮಾಡ್ತೀವಲ್ಲ ಆ ಪೌಡ್ರನ್ನ ಹಾಕೊಳತ್ತೇನೆ. ಒಂದು ಅರ್ಧ ಲೀಟ್ರ್ನಷ್ಟು ಹಾಲಿಗೆ ಒಂದು ನೂರು ಗ್ರಾಮ್ನಷ್ಟು, ನೂರು ಗ್ರಾಮ್ನೊಳಗೆ ಸ್ವಲ್ಪ ತಳ್ಕೊ ತಕ್ಕೊಳ್ಳೋಣ ಅದನ್ನು, ಯಾಕಂದ್ರೆ ಇಡ್ಲಿ ಒಳಗೆ ಸ್ವಲ್ಪ ಗಟ್ಟಿದು ಮಾಡ್ಕೊಂಡು ಹಾಕೋಬೇಕಾಕತಿ. ಒಂದು ಅರ್ಧ ಒಂದು ಮುಕ್ಕಾಲು ಭಾಗದಷ್ಟು ಇಲ್ಲೇ ಪೌಡ್ರನ್ನ ಹಾಕೊಳ್ಳೋಣ. ಒಂದು ಅರ್ಧ ಲೀಟ್ರ್ ಹಾಲಿಗೆ ಮುಕ್ಕಾಲು ಭಾಗದಷ್ಟು ಹಾಕೊಳ್ಳೋಣ, ಯಾಕಂದ್ರೆ ಸಕ್ರೆನೂ ಇದ್ರೊಳಗೆ ಇರ್ತೈತಲ್ಲ, ಹಿಂಗಾಗಿ ಸಕ್ರೆನೂ ಏನು ಹಾಕೋಬೇಕಾಗಿಲ್ಲ. ಸ್ವೀಟ್ನೆಸ್ ನೋಡಿಕೊಂಡು ಮತ್ತೆ ಬೇಕಂದ್ರೆ ಗ್ಯಾಸ್ ಆಫ್ ಮಾಡಿಕೊಂಡು ಸಕ್ಕರೆ ಹಾಕೊಳ್ಳೋಣ. ಅದಕ್ಕೆ ಸ್ವಲ್ಪ ಒಂದು ಕುದಿಯಷ್ಟು ಕುದಿಸ್ಕೋಬೇಕು ಇದನ್ನೀಗ. ಅಕಸ್ಮಾತ್ ನೀವು ಇದು ಬಾದಾಮ್ ಪೌಡ್ರ್ ಇಲ್ಲಾಂದ್ರೆ ಡೈರೆಕ್ಟ್ ಬಾದಾಮು ಮತ್ತು ಸಕ್ಕರೆನ ಏಲಕ್ಕಿ ಮೂರನ್ನು ಹಾಕಿ ಪೌಡ್ರ್ ಮಾಡಿಕೊಂಡು ಆ ಪೌಡ್ರನ್ನು ಇದಕ್ಕೆ ಹಾಕೋಬೋದು. ಆದ್ರೆ ಅದನ್ನ ಹಾಗೆ ಕುದಿಸೋಕ್ಕಿಂತ ಕಡಕಂಗೆ ಪೂರ್ತಿ ಹಾಲು ಕುದ್ದ ಆದಮೇಲೆ ಕೆಳಗೆ ಇಳಿಸಿ ಆ ಪೌಡ್ರನ್ನ ಹಾಕಿ ಕಲಸಿ ಫ್ರಿಜ್ನಾಗ ಇಟ್ಕೋಬೋದು. ಆಮೇಲೆ ಮ್ಯಾಲೆ ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ಕೋಬೇಕು. ಕಲರ್ಗೆ ನೀವು ಕೇಸರಿ ದಳನ ಹಾಲನ್ಯಾಗ ಕಲಸಿ ಕಲರಿಗೆ ಹಾಕೋಬೋದು. ಆದ್ರೆ ನಾ ಇಲ್ಲಿ ಡೈರೆಕ್ಟಾಗಿ ಬಾದಾಮ್ ಪೌಡ್ರನ್ನ ಹಾಕೊಳಕತ್ತೇನೆ, ಎಲ್ಲ ಇದ್ರೊಳಗೆ ಬಂದ್ಬಿಡ್ತೈತಿ. ಈಗ ಇದು ಆ್ಯಕ್ಚುಲಿ ಡ್ರೈ ಫ್ರೂಟ್ಸ್ನ ಬರ್ತೈತಿ. ಇದಾದ್ರೆ ಭಾಳ ಈಸಿಯಾಗಿ ಯಾರೇ ಗೆಸ್ಟ್ ಬಂದಾಗ ಸಡನ್ನಾಗಿ ಮಾಡ್ಬೋದು ನಾವು ಇದನ್ನೀಗ. ಸ್ವೀಟ್ನೆಸ್ ನೋಡಿಕೊಂಡು ನಮ್ಗೆ ಸಕ್ಕರೆ ಬೇಕಂದ್ರೆ ಹಾಕೋಬೋದು. ಈಗಿದು ಕುದ್ಮೇಲೆ ಆರಿಸಿ ಫ್ರಿಜ್ನಾಗಿಟ್ಟು ಫುಲ್ ಕೋಲ್ಡ್ ಮಾಡ್ಕೊಂಡಿದ್ದೀನಿ. ಈಗ ಬಟನ್ ಇಡ್ಲಿ ಎಲ್ಲ ರೆಡಿ ಆಗ್ಯಾವು. ಇವನ್ನ ಈ ರೀತಿಯಾಗಿ ನೀಟಾಗಿ ತಕ್ಕೊಂಡು ಒಂದು ಬೌಲಿಗೆ ಹಾಕೋಬೇಕು ಇವನ್ನ. ಅಥವಾ ಈ ರೀತಿ ಕೈಲೇನ ತೆಗೆದ್ರೆ ಈಸಿಯಾಗಿ ಬರ್ತಾವೆ ನೋಡ್ರಿ ಈ ರೀತಿ. ಆಮೇಲೆ ಸೋಡಾ ನೋಡಿ ಹಾಕೋಬೇಕು. ಸೋಡಾ ಜಾಸ್ತಿ ಹಾಕ್ಕೊಂಡ್ರೆ ಪಳ್ಳ ಆಗ್ಬಿಡ್ತೈತಿ, ಅದಕ್ಕೆ ಸ್ವಲ್ಪ ಸೋಡಾ ಹಾಕೋಬೇಕು. ಯಾಕಂದ್ರೆ ಮತ್ತೆ ಹಾಲ್ನಾಗ ನೆನೀತೈತಲ್ಲ, ಹಾಗೇನ ಸೋಡಾ ಭಾಳ ಬೇಕಾಗೋದಿಲ್ಲ. ಈ ರೀತಿಯಾಗಿ ರೌಂಡ್ ಶೇಪ್ನಾಗ ಬರ್ಬೇಕು.
ಆ ಬಾದಾಮ್ ಪೌಡ್ರ್ನಾಗಿಂದು ಒಂದು ನಾಲ್ಕು ಸ್ಪೂನಷ್ಟು ಬಾದಾಮ್ ಪೌಡ್ರ್ ತೆಗೆದಿಟ್ಕೊಂಡಿದ್ದೆ. ನೂರು ಗ್ರಾಮ್ ತೊಗೊಂಡಿದ್ವಲ್ಲ, ಅದರೊಳಗನ್ನ ಸ್ವಲ್ಪ ತೆಗೆದಿಟ್ಕೊಂಡು ಉಳ್ಕಿದ್ನೆಲ್ಲ ಹಾಲಿಗೆ ಹಾಕ್ಕೊಂಡಿದ್ದೆ. ಈಗ ಇದನ್ನ ಏನು ಮಾಡಬೇಕು, ಗಟ್ಟಿ ಹಂಗೆ ಸ್ವಲ್ಪ ಹಾಲು ಹಾಕ್ಕೊಂಡು ಗಟ್ಟಿ ಹಂಗೆ ಲಿಕ್ವಿಡಾಗಿ ರೆಡಿ ಮಾಡ್ಕೋಬೇಕು. ಈ ರೀತಿ ಗಟ್ಟಿ ಹಂಗೆ ರೆಡಿ ಮಾಡ್ಕೋಬೇಕು ಅದನ್ನ ಲಿಕ್ವಿಡ. ಈ ಲಿಕ್ವಿಡ್ನ ಏನು ಮಾಡೋದೈತಿ, ಈ ಇಡ್ಲಿ ಏನು ಹಾಕ್ಕೊಂಡಿರ್ತೀವಲ್ಲ ಅದ್ರ ಮೇಲೆ ಹಾಕೊಂಬಿಡ್ಬೇಕು. ಅಂದ್ರೆ ಸ್ವಲ್ಪ ಇದು ಸ್ವೀಟ್ನೆಸ್ ಎಲ್ಲ ಹೀರ್ಕೋತದೆ ಫಸ್ಟಿಗೆ. ನಾವು ಅದನ್ನು ಬಾದಾಮ್ ಮಿಲ್ಕ್ ರೆಡಿ ಮಾಡಿದ್ದೀವಲ್ಲ, ಅದನ್ನ ಹಾಕೋಕ್ಕಿಂತ ಮುಂಚೆ ಈ ಗಟ್ಟಿನ ಸಿರಪ್ ರೆಡಿ ಮಾಡಿಕೊಂಡು ಇಡ್ಲಿ ಮೇಲೆ ಹಾಕೋಬೇಕು. ಇದನ್ನ ಹಾಕಿ ಒಂದು ಐದು ನಿಮಿಷ ಬಿಟ್ಟು ಆಮೇಲೆ ನಾವು ಅದಕ್ಕೆ ಬಾದಾಮ್ ಮಿಲ್ಕ್ ಹಾಕೊಳ್ಳೋಣ. ಅಂದರೆ ಇದೆಲ್ಲ ಸ್ವಲ್ಪ ಸ್ವೀಟ್ನೆಸ್ನ ಹೀರ್ಕೋತೈತಿ ಇದು. ಈಗ ಇದು ಬಾದಾಮ್ ಮಿಲ್ಕು ಫುಲ್ಲು ಕೋಲ್ಡ್ ಆಗೈತಿ ಇದು. ಆಮೇಲೆ ಒಂದು ಹತ್ತು ನಿಮಿಷ ಬಿಟ್ಟ ಮೇಲೆ ಇದೆಲ್ಲ ಅಬ್ಸರ್ವ್ ಮಾಡ್ಕೊಂಡೈತೆ ಅದು ಬಾದಾಮ್ ಪೌಡ್ರನ್ನ. ಈಗ ನೆಕ್ಸ್ಟ್ ಏನು ಮಾಡಬೇಕು, ಇದ್ರ ಮೇಲೆ ಇದನ್ನು ಹಾಕೋಬೇಕು. ಲಾಸ್ಟಿಗೆ ಇದ್ರ ಮೇಲೆ ಸಣ್ಣದಾಗಿ ಕಟ್ ಮಾಡ್ಕೊಂಡಂಥ ಡ್ರೈ ಫ್ರೂಟ್ಸು ಪಿಸ್ತಾ ಮತ್ತು ಗೋಡಂಬಿ ಬಾದಾಮನ್ನ ಹಾಕ್ಕೊಳಕತ್ತೀವಿ. ಈಗ ಟೇಸ್ಟಿ ಆದಂಥ ಡಿಫ್ರೆಂಟ್ ಆದಂಥ ಇಡ್ಲಿ ರಸಮಲಾಯಿ ರೆಡಿ ಆಗೈತಿ. ಈ ರೀತಿ ಒಮ್ಮೆ ನೀವು ಇಡ್ಲಿ ರಸಮಲಾಯಿನ ಟ್ರೈ ಮಾಡಿ ನೋಡಿರಿ. ನಮ್ಮ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. Thank you.